Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ 7 ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಯಾಶ್ ಸಾಗಿಸ್ತಾ ಇದ್ದ ವಾಹನ ಬಿಚ್ಚಿಡ್ತಾ ಇದೆ ಹಲವಾರು ವಿಚಾರಗಳನ್ನ. ಬೆಂಗಳೂರಲ್ಲಿ 7 ಕೋಟಿ ರೂಪಾಯಿ ಲೂಟಿ ಪ್ರಕರಣ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕ್ಯಾಶ್ ಸಾಗಿಸ್ತಾ ಇದ್ದಂತಹ ವಾಹನ ಏನಿದೆ ಅದು ಹಲವಾರು ವಿಚಾರಗಳನ್ನ ಬಿಚ್ಚಿಡ್ತಾ ಇದೆ. CMS ಸಿಬ್ಬಂದಿ ಮೇಲೆಯೇ ಪೊಲೀಸರಿಗೆ ಇದೀಗ ಪ್ರೈಮ್ ಸಸ್ಪೆಕ್ಟ್ ಇದೆ, ಅಂದ್ರೆ ಡೌಟ್ ಪಡ್ತಾ ಇದ್ದಾರೆ, ಅನುಮಾನ ಕೂಡ ಇದೆ. CMS ಸಿಬ್ಬಂದಿ ಮೇಲೆ ಯಾಕಿಷ್ಟು ಅನುಮಾನ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಪೊಲೀಸರು ಈಗಾಗಲೇ ತನಿಖೆಯನ್ನ ಕೂಡ ಕೈಗೊಂಡಿದ್ದಾರೆ, ಸಾಕಷ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಅದಾದ ಬಳಿಕ ಪೊಲೀಸರಿಂದ ಮಾಹಿತಿ ಕೂಡ ಲಭ್ಯ ಆಗುತ್ತೆ. ಯಾಕೆ ಅವರಿಷ್ಟು ಅನುಮಾನವನ್ನ ಪಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗುತ್ತೆ. ಸಿಲಿಕಾನ್ ಸಿಟಿಯನ್ನ ಬೆಚ್ಚಿ ಬೀಳಿಸಿರುವಂತಹ ಘಟನೆ ಇದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 7 ಕೋಟಿ ರಾಬರಿ ಮಾಡಿದ್ದಾರೆ. ಪೊಲೀಸರು ಕೂಡ ಈಗಾಗಲೇ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ATM ನಲ್ಲಿ ದುಡ್ಡನ್ನ ಸಾಗಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಕಳ್ಳರು ಬರ್ತಾರೆ. ಕಳ್ಳರು ಬಂದು ನಾವು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಗಾಡಿಯನ್ನ ಚೆಕ್ ಮಾಡಬೇಕು ಅಂತ ಹೇಳಿ ಹಣವನ್ನ ರಾಬರಿ ಮಾಡಿದ್ದಾರೆ. ಸುಮಾರು 7 ಕೋಟಿ 11 ಲಕ್ಷ ರೂಪಾಯಿ ಹಣ ಸಾಗಿಸ್ತಾ ಇದ್ದ ವಾಹನದಲ್ಲಿತ್ತು ತಾಂತ್ರಿಕ ಸಮಸ್ಯೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ವಾಹನ ತಾಂತ್ರಿಕ ಸಮಸ್ಯೆನೇ ರಾಬರಿಗೆ ವರದಾನವಾಯ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇನ್ನು CMS ವಾಹನದಲ್ಲಿದೆ automatic locking system. Automatic locking system ಇದ್ರೂ ಕೂಡ ಯಾವ ರೀತಿ ರಾಬರಿಯನ್ನ ಮಾಡಿದ್ರು ಇವರು? ಹಿಂದಿನ ಡೋರ್ನ ಬಳಿ ಇರುವಂತಹ ಒಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿದ್ರೆ ಲಾಕರ್ ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ. ಅಂದ್ರೆ ಆ ರಾಬರಿ ಮಾಡೋರ್ಗೆ ಹೇಗ್ ಗೊತ್ತಿರುತ್ತೆ ಇಲ್ಲೇ ಬಟನ್ ಇರುತ್ತೆ, ಇದನ್ನೇ ಒತ್ತಬೇಕು ಅನ್ನೋದು ಅವರಿಗೆ ಹೇಗ್ ಗೊತ್ತಿರುತ್ತೆ ಅನ್ನೋ ಅನುಮಾನ ಮೂಡ್ತಾ ಇದೆ. ನಂತರ ಏನಾದ್ರೂ ಹಿಂಬದಿ ದೊಡ್ಡ ಡೋರ್ ಓಪನ್ ಆಗಲ್ಲ, ಅಂತಹ ಸಂದರ್ಭದಲ್ಲಿ ಆ ಡೋರ್ ಓಪನ್ ಕೂಡ ಆಗೋದಿಲ್ಲ. ಹೀಗಾಗಿ ಪೊಲೀಸರು ಕೂಡ ಸಾಕಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಲ್ಲಿ CMS ಸಿಬ್ಬಂದಿಯು ಕೂಡ ಭಾಗಿಯಾಗಿರ್ಬೋದು ಅಂತ ಅಂದ್ರೆ ಅಲ್ಲಿ ಹೈ ಸೆಕ್ಯೂರಿಟಿಯನ್ನ ಕೂಡ ನೀಡಲಾಗಿರುತ್ತೆ. ಅಂದ್ರೆ ಕೋಟ್ಯಾಂತರ ರೂಪಾಯಿಯಲ್ಲಿ ಸಾಗಿಸ್ತಾ ಇರ್ತಾರೆ ಅಂತ ಅಂದ್ರೆ ಹೈ ಸೆಕ್ಯೂರಿಟಿಯನ್ನ ನೀಡಲಾಗಿರುತ್ತೆ. ಅಲ್ಲೊಂದು ಬಟನ್ ಇರುತ್ತೆ, ಆ ಬಟನ್ ನ ಒತ್ತಿದ್ರೆ ಆ ಹಣದ ಪೆಟ್ಟಿಗೆ ಏನಿರುತ್ತೆ ಅದು ಆಟೋಮೆಟಿಕಲಿ ಲಾಕ್ ಆಗುತ್ತೆ. ಅದು ಅಲ್ಲಿನ ಸಿಬ್ಬಂದಿಯವರಿಗೆ ಗೊತ್ತಿರುತ್ತೆ, ಗನ್ಮ್ಯಾನ್ಗೆ ಗೊತ್ತಿರುತ್ತೆ, ಡ್ರೈವರ್ಗೆ ಗೊತ್ತಿರುತ್ತೆ. ಆದ್ರೆ ಬೇರೆಯವ್ರಿಗೆ ಹೇಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇದೀಗ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಅನುಮಾನಗಳು ಹುಡ್ತಾ ಇದೆ ಅಂತ ಅಂದ್ರೆ ಅಲ್ಲಿ ಒಂದು ಬಟನ್ ಇರುತ್ತೆ ಅನ್ನೋದ್ರ ಬಗ್ಗೆ ಈಗಾಗಲೇ ಹೇಳ್ತಾ ಇದ್ವಿ. ಆ ಬಟನ್ ಇರೋದ್ರ ಬಗ್ಗೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಕಳ್ಳರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ CMS ಸಿಬ್ಬಂದಿ ಮೇಲೆ ಪೊಲೀಸರು ಅನುಮಾನ ಪಡ್ತಾ ಇರೋದು ಎಷ್ಟು ಮಟ್ಟಿಗೆ ನಿಜ?
ಯಶಸ್ವಿನಿ, ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಯಾವುದೇ ಕಂಪನಿಯಲ್ಲಿ, ಎಕ್ಸಾಂಪಲ್ ನಮ್ಮ ಕಂಪನಿಯಲ್ಲಿ ಏನಾಗುತ್ತೆ ಮತ್ತು ನಾವು ಮಾಡುವಂತಹ ಕೆಲಸದಲ್ಲಿ ಏನೆಲ್ಲ ಪ್ರೊಸೀಜರ್ಗಳಿರುತ್ತೆ ಮತ್ತು ಏನೆಲ್ಲ ಕೆಲಸಗಳನ್ನ ಮಾಡಬಹುದು ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಈ ಸಂದರ್ಭದಲ್ಲಿ ನಾವು ಕೆಲಸದಲ್ಲಿ ವಿಫಲರಾದಂತಹ ಸಂದರ್ಭದಲ್ಲಿ ನಮ್ಮ ಮೇಲೆ ಸಾಕಷ್ಟು ಅನುಮಾನಗಳು ಬರುವಂತದ್ದು ಸಹಜ. ಈಗ ಈ CMS ಸಿಬ್ಬಂದಿಯ ಒಂದು ಈ ಕೆಲಸ ಏನಿದೆ ಅದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವಂತದ್ದು. ಹಿಂದಿನ ಈ ಒಂದು CMS ವಾಹನದಲ್ಲಿ ಏನಿದೆ ಅದು ಆಟೋಮೆಟಿಕ್ ಲಾಕಿಂಗ್ ಸಿಸ್ಟಮ್ ಅನ್ನು ಕೂಡ ಹೊಂದಿರುವಂತದ್ದು. ಹಿಂದಿನ ಡೋರ್ ನ ಬಳಿ ಒಂದು ಬಟನ್ ಕೂಡ ಇರುತ್ತೆ. ಆ ಬಟನ್ ಒತ್ತಿದ್ರೆ ಆಟೋಮೆಟಿಕ್ ಆಗಿ ಈ ಒಂದು ವಾಹನ ಲಾಕ್ ಕೂಡ ಆಗುತ್ತೆ, ಡೋರ್ ಲಾಕ್ ಆಗುತ್ತೆ. ನಂತರ ಏನೇ ಆದ್ರೂ ಕೂಡ ಹಿಂಬದಿಯ ಒಂದು ದೊಡ್ಡ ಡೋರ್ ಏನಿರುತ್ತೆ ಅದು ಯಾವುದೇ ಕಾರಣಕ್ಕೂ ಕೂಡ ಓಪನ್ ಆಗೋದೇ ಇಲ್ಲ. ಅಲ್ಲದೆ ಎಲ್ಲಾ ವಾಹನಗಳಲ್ಲೂ ಕೂಡ ಸೈರನ್ ಕೂಡ ಇರುತ್ತೆ. ಈ ರೀತಿ ಘಟನೆಯಾದಂತಹ ಸಂದರ್ಭದಲ್ಲಿ ಅಂದ್ರೆ ಈ ಡೋರ್ ಅನ್ನ ಮುರಿಯುವಂತದ್ದು, ಈ ಬ್ಯಾಂಕ್ ಗಳಲ್ಲಿ ಲಾಕರ್ ಸಿಸ್ಟಮ್ಗಳಲ್ಲಿ ಏನಿರುತ್ತಲ್ಲ ಅದೇ ರೀತಿಯಾದಂತಹ ಸೈರನ್ ಈ ಒಂದು ವಾಹನದಲ್ಲೂ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಸೈರನ್ ಕೂಡ ಜೋರಾಗಿ ಬಡ್ಕೊಳ್ಳುತ್ತೆ. ಯಾರಾದ್ರೂ ಡೋರ್ ಬ್ರೇಕ್ ಮಾಡುವಂತದ್ದು ಅಥವಾ ಬೇರೆ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು, ಗಾಡಿಯನ್ನ ಟಚ್ ಮಾಡುವಂಥದ್ದು ಎಲ್ಲ ಮಾಡಿದ್ರು ಕೂಡ ಸೈರನ್ ಜೋರಾಗಿ ವರ್ಕ್ ಆಗುತ್ತೆ. ಇದನ್ನೇ ಈ ರಾಬ್ರಿ ಮಾಡೋರು ಕೂಡ ಅಂತಂದ್ರೆ ಈ ಸರಿಯಾದಂತಹ ರೀತಿಯಲ್ಲಿ ಕೆಲ ತಾಂತ್ರಿಕ ಸಮಸ್ಯೆಗಳು ಈ ವಾಹನದಲ್ಲಿ ಇತ್ತ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. CMS ಸಿಬ್ಬಂದಿ ಬೇಕು ಅಂತಲೇ ಈ ಬಟನ್ ಅನ್ನ ಸರಿಯಾದಂತಹ ರೀತಿಯಲ್ಲಿ ವರ್ಕ್ ಮಾಡದ ರೀತಿ ನೋಡ್ಕೊಂಡ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಆಟೋಮೆಟಿಕ್ ಲಾಕ್ ಮಾಡ್ಲಿಲ್ಲ, ಸೈರನ್ ಬಗ್ಗೆ ಚಿಂತೆ ಇಲ್ಲ, ಗನ್ ಪಾಯಿಂಟ್ ಇಟ್ರು ಕೂಡ ನೇರ ನೇರ ಹಣ ತೆಗೆದುಕೊಳ್ಳೋದಕ್ಕೆ ಇವರು ಬಿಟ್ಟು ಬಿಟ್ಟಿದ್ದಾರೆ. ಎಲ್ಲವೂ ಕೂಡ ಸಾಕಷ್ಟು ಅನುಮಾನಗಳಿಗೂ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಈ CMS ಸಿಬ್ಬಂದಿ ಏನಿದ್ದಾರೆ ಇವ್ರನ್ನೆಲ್ಲರನ್ನೂ ಕೂಡ ಠಾಣೆ ಕರೆಸ್ಕೊಂಡು ಬಂದು ತಮ್ಮದೇ ಆದಂತಹ ಸ್ಟೈಲ್ ನಲ್ಲಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ CMS ಸಿಬ್ಬಂದಿಗೆ ಕಳ್ಳಾಟ ಆಡಿದ್ರ ಅನ್ನೋ ಒಂದು ಅನುಮಾನಗಳಿಗೆ ಸಾಕಷ್ಟು ಏನೇನು ಸಾಕ್ಷಿಗಳು ಅಂತಂದ್ರೆ ಮೇಲ್ನೋಟಕ್ಕೆ ಪ್ರಾಥಮಿಕ ಹಂತದಲ್ಲಿ ಏನು ತನಿಖೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಸಾಕಷ್ಟು ಅನುಮಾನಗಳು ಕೂಡ ಹುಟ್ಕೊಳ್ತಾ ಇರುವಂತದ್ದು. ಸದ್ಯಕ್ಕಂತೂ ಪೊಲೀಸರು ತುಂಬಾ ಸೀರಿಯಸ್ ಆಗಿ ಪ್ರಕರಣವನ್ನ ತೆಗೆದುಕೊಂಡಿದ್ದಾರೆ. ಟೆಕ್ನಿಕಲ್ ಆಗಿನೂ ಕೂಡ ಸಾಕಷ್ಟು ಇವರು ವಿಫಲರಾಗಿದ್ದಾರೆ ಮತ್ತು ಅನೇಕ ಅನುಮಾನಗಳಿಗೆ ಇವರ ನಡೆ ಕೂಡ ಏನ್ ಮಾಡಿಕೊಟ್ಟಿರುವಂತದ್ದು. ಯಾಕಂತಂದ್ರೆ ಪ್ರಕರಣ ಅಂದ್ರೆ ರಾಬರಿ ಆಗಿ ಕೆಲ ಗಂಟೆಗಳಾದ್ರೂ ಕೂಡ ಪೊಲೀಸರಿಗೆ ಇವರು ಮಾಹಿತಿಯನ್ನ ಕೊಡೋದಿಲ್ಲ. ಹೀಗಾಗಿ ಇವ್ರ ಮೇಲೆ ಸಾಕಷ್ಟು ಅನುಮಾನ ಇದೆ. ಸದ್ಯಕ್ಕೆ ಆ ಆಂಗಲ್ ನಲ್ಲಿ ಈಗ ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು.
ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದ್ರೆ ಇಲ್ಲಿ ಕೋಟಿ ಕೋಟಿ ಹಣವನ್ನ ಸಾಗಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ವಾಹನಕ್ಕೆ ಸೈರನ್ ಕೂಡ ಇರುತ್ತೆ. ಆದ್ರೆ ಈ ರೀತಿ ಘಟನೆ ಆದಾಗ ಅಪರಿಚಿತ ವ್ಯಕ್ತಿ ಇರಬಹುದು ಅಥವಾ ಬೇರೆ ಯಾರಾದ್ರೂ ಬಂದು ಆ ವಾಹನವನ್ನ ಮುಟ್ಟಿದ್ರೆ ಸೈರನ್ ಕೂಗು ಕೇಳಿಸುತ್ತೆ. ಆದ್ರೆ ಯಾಕೆ ಇಲ್ಲಿ ಕೇಳಿಸಿಲ್ಲ? ತಾಂತ್ರಿಕ ಸಮಸ್ಯೆ ಇತ್ತು ಅಂತ ಗೊತ್ತಾದ ಮೇಲೂ ಕೂಡ ಅಲ್ಲಿನ ಸಿಬ್ಬಂದಿ ಏನಿದ್ರು ಅವರು ಯಾಕೆ ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿಲ್ಲ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇದೀಗ ಪೊಲೀಸರು ಕೂಡ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ.